ಜಗಜ್ಜಾಹೀರಾಗಿದೆ.
ರಂಗನಾಥ್ ಗೋಮುಖ ನಾಯಕರಿಗೆ 10 ಪ್ರಶ್ನೆಗಳ?
ನೀವು ಅದು ಒಡೆದ ಕನ್ನಡಿ. ಹೌದು ಹೌದು, ಕೇಳಿದ್ದೇನೆ.
ಹುಷಾರಾಗಿ ಮತ್ತೆ
ಇವತ್ತು ಆಡಿಯೋ ಬರುತ್ತೆ, ವಿಡಿಯೋ ಸಹ ಆಡಿಯೋನು ನೀವು ಕೇಳಿ, ಇದು ಈ ಆಡಿಯೋನು ರೆಕಾರ್ಡ್ ಮಾಡ್ತಾ ಇದ್ದೇನೆ.
ಶಾಟ ಬಿಡ್ತೀಯ ನೀನು? ಬಿಡಲೇ ಬಿಡ ಬೇಡ ಬೋಳಿ ಮಗನೇ. ಗೋಮುಖ ನಾಯಕನಿಗೆ 10 ಪ್ರಶ್ನೆಗಳೇನ?
ಹೌದು ಕಣಪ್ಪ, ಹೇಳಿದ್ದೀನಿ ಕೇಳಿ ಇವಾಗ ನಾನು. ಹಾ,
ಪ್ರಶ್ನೆ ಮಾಡ್ತೀಯ ನನ್ನ ಬಗ್ಗೆ? ರೆಕಾರ್ಡ್ ಮಾಡ್ಕೊಳ್ಳೋ ಇದನ್ನು.
ಅಂದ್ರೆ ನೀವೇನು ಅಂದ್ರೆ ನೀವೇನು ಪ್ರಶ್ನಾರ್ಹರಲ್ಲ.
ಯೋಚನೆ ಮಾಡಿ, ನೀವು ಈ ದೇಶದ ಪ್ರಜೆಗಳು, ನೀವು ಕಟ್ಟುತ್ತಿರುವಂತಹ ಟ್ಯಾಕ್ಸ್, ನೀವು ಕಟ್ಟುತ್ತಿರುವಂತಹ ತೆರಿಗೆ ಹಣದಿಂದ ಈ ಏನು ರಿಜಿಸ್ಟರ್ಡ್ ಪತ್ರಿಕೆಗಳಿಗೆ ಜಾಹೀರಾತು ಕೊಡುವಂಥದ್ದು, ರಿಜಿಸ್ಟರ್ಡ್ ಇವರುಗಳಿಗೆ ಸ್ಯಾಟಲೈಟ್ ಚಾನೆಲ್ಗಳಿಗೆ ಜಾಹೀರಾತು ಕೊಡುವಂಥದ್ದು ನೀವು ಕೊಟ್ಟಿರುವಂತಹ ತೆರಿಗೆ ಹಣದಿಂದ, ನೀವು ಕೊಡ್ತಾ ಇರುವಂತಹ ತೆರಿಗೆ ಹಣದಿಂದ ಇವರು ಜಾಹೀರಾತುಗಳಲ್ಲಿ ಚಾನೆಲ್ಗಳು ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಜನರು ಪ್ರಶ್ನೆ ಮಾಡಬಾರ್ದ? ನಮ್ಮ ಹಣದಿಂದ ನೀವು ಚಾನೆಲ್ ನಡೆಸ್ತಾ ಇದ್ದೀರಿ, ನಮ್ಮ ಕೊಟ್ಟಿರುವ ನಾವು ಕೊಡುವಂತಹ ಜಾಹೀರಾತಿನಿಂದ ಚಾನೆಲ್ ನಡೆಸ್ತಾ ಇದ್ದೀರಿ, ನೀವು ಮಾಡ್ತಾ ಇರುವಂತಹ ತಪ್ಪುಗಳನ್ನ ನಾವು ಪ್ರಶ್ನೆ ಮಾಡಬಾರ್ದಾ?
ಅಕ್ಟೋಬರ್ 28ನೇ ತಾರೀಕು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ETV ನ್ಯೂಸ್ನ ರಂಗನಾಥ್ ಭಾರದ್ವಾಜ್ ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ, ಭಗವಾನ್ ಅವರು ಸ್ಟುಡಿಯೋಗೆ ಬರ್ತಾ ಇದ್ದಾರೆ, ನಿಮ್ಮನ್ನು ನಾನು ಫೋನಲ್ಲಿ ತಗೊಳ್ತೇನೆ, ಅವರಿಗೆ ಲೆಫ್ಟ್ ಅಂಡ್ ರೈಟ್ ಕೊಡಿ ಅಂತ ನನಗೆ ಹೇಳಿದರು. ಫುಲ್ಲು ರೆಡಿಯಾಗಿರಿ ಅಂತ ಹೇಳಿದರು. ದಡ್ಡತನದಲ್ಲಿ ನಾನು ನಂಬಿದೆ. ಕಾರಣ, ಭಗವಾನ್ ಅವರು ಮೇಲಿಂದ ಮೇಲೆ ಗೀತೆಗೆ ಅಪಚಾರ ಮಾಡ್ತಾ ಇದ್ದಾರೆ, ರಾಮದೇವರ ಬಗ್ಗೆ ಕೃಷ್ಣನ ಬಗ್ಗೆ ಬಹಳ ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರೆ. ರಂಗನಾಥ ಭಾರದ್ವಾಜ್ ನಮಗೆ ವೇದಿಕೆ ಕಲ್ಪಿಸಿಕೊಡ್ತಾರೆ, ಉತ್ತರ ಕೊಡಬೇಕು, ಅದೂ ಸಹಿತ ಗಟ್ಟಿಯಾಗಿ ಉತ್ತರ ಕೊಡಿ, ಲೆಫ್ಟ್ ಅಂಡ್ ರೈಟ್ ತಗೊಳ್ಳಿ ಅಂತ ಭಾರದ್ವಾಜ ಹೇಳ್ತಾ ಇದ್ದಾರೆ. ನಾನು ಅದೇ ರೀತಿಯಾಗಿ ಮಾತಾಡಿದೆ. ರಂಗನಾಥ್ ಅವರ ಷಡ್ಯಂತ್ರ ಏನಿತ್ತು, ನಾನು ಜೋರಾಗಿ ಮಾತಾಡಬೇಕು, ಮಾತಾಡಿ ಅವ್ರು ಕೂತು ಫೋನ್ ಕಟ್ ಮಾಡಬೇಕು, ಆಮೇಲೆ ಲೈವ್ ಶೋನಲ್ಲಿ ಕೂತು ಹೇಳಬೇಕು ಏನಂತ. ಅವ್ರು ಹೇಳಿದ್ದನ್ನು ನೀವೆಲ್ಲರೂ ಕೇಳಿದ್ರಿ. ಏನಂತ ಹೇಳಿದ್ರು ಅವರು? ನೀವು ಜೋರಾಗಿ ಒದರಾಡಿಬಿಟ್ಟು ಭಗವಾನ್ ಬಾಯಿ ಮುಚ್ಚಸಕ್ಕಾಗತ್ತಾ ಅಂತ ಕೇಳಿದರು ರಂಗನಾಥ ಭಾರದ್ವಾಜ್. ಅಂದ್ರೆ ಏನಾಯಿತು, ರಂಗನಾಥ ಭಾರದ್ವಾಜ್ಗೆ ನಾವು ಜೋರಾಗಿ ಒದರಾಡುವುದು ಬೇಕಿತ್ತು, ಅದಕ್ಕಾಗಿ ಮೊದಲೇ ನನಗೆ ಫೋನ್ ಮಾಡಿದರು, ನೀವು ಲೆಫ್ಟ್ ಅಂಡ್ ರೈಟ್ ತಗೊಳ್ಳಿ ಅಂತ ನನಗೆ ಹೇಳಿದರು, ಫುಲ್ಲು ರೆಡಿಯಾಗಿರಿ ಅಂತ ಹೇಳಿದರು. ಆಮೇಲೆ ಲೈವ್ ಶೋನೊಳಗೆ ಕುಳಿತು ನೀವು ಜೋರಾಗಿ ಒದರಾಡಿದ್ರೆ ಭಗವಾನ್ ಬಾಯಿ ಮುಚ್ಚಕ್ಕಾಗತ್ತಾ ಅಂತ ಕೇಳಿದರು. ರಂಗನಾಥ ಭಾರದ್ವಾಜ ನನ್ನ ಹತ್ರ ಮಾತಾಡಿದ ರೆಕಾರ್ಡ್ ಇದೆ, ಹಾಕ್ತಾ ಇದ್ದೇನೆ ಕೇಳಿ.
ಕೇಳಿಸ್ತಾ ಇಲ್ಲ, ನೀವು ಸ್ವಲ್ಪ ಜೋರು ಮಾತಾಡ್ಬೇಕು.
ನಿಮಿಷ. ಈಗ ನಿಮಗೆ ನಾನು ಈಗ ನಿಮ್ಮ ಸ್ನೇಹಿತರ ಜೊತೆಗೆ ನಾನು ಇಂಟರ್ವ್ಯೂ ಮಾಡ್ತೀನಿ ಈಗ.
ಹಾ, ಇವಾಗ ಕೇಳುತ್ತೆ. ಹಾ, ಓಕೆ.
ಯಾರು?
ಲೇಖನ ಭಾರದ್ವಾಜ್ ಅವರನ್ನು ತಲುಪ್ತು. ಭಾರದ್ವಾಜ್ ನನಗೆ ಫೋನ್ ಮಾಡಿದರು. ಆ ರಂಗನಾಥ ಭಾರದ್ವಾಜ್ ನನ್ನ ಜೊತೆ ಹೇಗೆ ಮಾತನಾಡಿದರು ಅನ್ನುವುದನ್ನು ರೆಕಾರ್ಡ್ ಹಾಕ್ತೇನೆ, ಕೇಳಿ. ಈ ವ್ಯಕ್ತಿಯ ಬಣ್ಣ ಬಯಲಾಗೋದನ್ನು ನೀವು ಕೇಳಿ.
ಆಚಾರ್ಯ
ಹೇಳಿ ಹೇಳಿ ಅವರೇ.
ಏನ್ ರಂಗನಾಥ್ ಭಾರದ್ವಾಜ್ ಅಂತ
ಏನ್ರಿ ಮತ್ತೆ ಏನು ನೀವು ಹೇಳಿದ್ದೇನು ಲೆಫ್ಟ್ ಅಂಡ್ ರೈಟ್ ತಗೊಳ್ತೀನಿ ಅಂದ್ಬಿಟ್ಟು ನಮ್ಗೆ ಹೇಳ್ತೀರಾ? ಅಷ್ಟು ಕೂಗಾಡ್ತೀರಲ್ಲ ರಂಗನಾಥ್ ಅವರೇ. ಏನು ಪೇಡ್ ಮೀಡಿಯಾ ಅಂದ್ರೆ ನಿಮ್ಗೆ ಸಿಟ್ಟು ಬರ್ತದೆ, ಗೀತೆನ ಅಂದ್ರೆ ನಮಗ್ ಸಿಟ್ಟು ಬರಬಾರ್ದಾ? ನಿಮಗೆ ನಿಜವಾಗಿಯೂ ವೇದಿಕೆ ಕಲ್ಪಿಸಬೇಕಾಗಿದೆ, ಕಲ್ಪಿಸಬೇಕು ತಾನೇ ರೆಫರೆನ್ಸ್. ನೀವು ಭಗವಾನ್ ಅವರನ್ನ ವೈಭವೀಕರಣ ಮಾಡಿದ್ದು ನಿನ್ನೆ ಇಡೀ ಜಗತ್ ಜಾಹೀರಾಗಿದೆ.
ರಂಗನಾಥ್ ಗೋಮುಖ ವ್ಯಾಘ್ರನಿಗೆ 10 ಪ್ರಶ್ನೆಗಳ
ನೀವು ಅದು ಒಡೆದ ಕನ್ನಡಿ. ಹೌದು ಹೌದು, ಹೇಳಿದ್ದೇನೆ.
ಹುಷಾರಾಗಿ ಮತ್ತೆ
ಇವತ್ತು ಆಡಿಯೋ ಬರುತ್ತೆ, ವಿಡಿಯೋ ಸಮೇತ ಆಡಿಯೋನು ನೀವು ಕೇಳಿ, ಇದು ಈ ಆಡಿಯೋನು ರೆಕಾರ್ಡ್ ಮಾಡ್ತಾ ಇದ್ದೇನೆ.
ಶಾಟ ಬಿಡ್ತೀಯ ನೀನು? ಬಿಡಲೇ ಬಿಡ ಬೇಡ ಬೋಳಿ ಮಗನೇ. ಗೋಮುಖ ನಾಯಕನಿಗೆ 10 ಪ್ರಶ್ನೆಗಳೇನ?
ಹೌದು ಕಣಪ್ಪ, ಹೇಳಿದ್ದೀನಿ ಕೇಳಿ ರಂಗನಾಥ್. ಹಾ,
ಪ್ರಶ್ನೆ ಮಾಡ್ತೀಯ ನನ್ನ ಬಗ್ಗೆ? ರೆಕಾರ್ಡ್ ಮಾಡ್ಕೊಳ್ಳ ಇದನ್ನು,
ಅಂದ್ರೆ ನೀವೇನು ಪ್ರಶ್ನಾರ್ಹರಲ್ವಾ ಸಮಾಜದಲ್ಲಿ? ಪ್ರಶ್ನಾರ್ಹರಲ್ವಾ ರಂಗನಾಥ್ ಭಾರದ್ವಾಜ್?
ಮಾಡ್ಕೊಳ್ಳ ಇದನ್ನು. ಲೇ
ನೀವು ಸಮಾಜದಲ್ಲಿ ಪ್ರಶ್ನಾರ್ಹರಲ್ವಾ ರಂಗನಾಥ್ ಭಾರದ್ವಾಜ್? ನೀವೇನು ಪ್ರಶ್ನಾತೀತರ? ನೀವು ಪ್ರಶ್ನಾತೀತರ?
ಮಗನೇ,
ನೀವು ನಿಮ್ಮ ಸ್ವಭಾವ ನಿಮ್ಮ ಏನಿದೆ ಅನ್ನೋದು ಇವತ್ತು ನೀವು ಬಯಲು ಮಾಡಿಬಿಟ್ರಿ ರಂಗನಾಥ್ ಭಾರದ್ವಾಜ್.
ಏನೋ ಏನ್ ಸ್ವಭಾವ ನಿಮ್ದು? ಲೇ ಏನೋ ಸ್ವಭಾವ?
ಹಾ, ಅದೇ ಹೇಳಿದ್ರಲ್ಲ, ಭಗವಾನನ್ನ ಕರೆದು ವೈಭವೀಕರಣ ಮಾಡ್ತೀರಿ, ಭಗವದ್ಗೀತೆಯ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಹೇಗೆ ಹೇಳ್ತೀರಿ?
ಏನೋ ಭಗವದ್ಗೀತೆ ನಿಮಗೆ ದಮ್ಮಿದೇನೋ? ನಿಮಗೆ ದಮ್ಮಿದೆ
ಇದೇ ಅನ್ನೋದಕ್ಕೆ ಇಷ್ಟು ಬಂದು ಮಾತಾಡ್ತಾ ಇದೀವಪ್ಪ ನಾವು.
ಕೇಳ ಅವ್ನಿಗೆ ಹೋಗಿ ಗೋಮುಖ ವ್ಯಾಘ್ರ ಅಂತೆ ನನ್ನ ವೃತ್ತಿ.
ಹಾ, ಇನ್ನೇನಪ್ಪ ಇನ್ನೇನಪ್ಪ ರಂಗನಾಥ ಭಾರದ್ವಾಜ್, ನೀವು ಸಿಟ್ಟಿಗೆ ಬಂದು ಕೂಗಾಡ್ತಾ ಇರೋದೇ ಗೊತ್ತಾಗ್ತಾ ಇದೆ.
ನೀನು ಯಾವ
ಇವತ್ತು ಸಮಾಜ ಶೇಮ್ ಆನ್ ಭಾರದ್ವಾಜ್ ಅಂತ ಹ್ಯಾಶ್ ಟ್ಯಾಗ್ ಉಗಿತಾ ಇದ್ದಾರೆ ನೋಡಿ ಸಮಾಜದೊಳಗೆ.
ಏನ್
ನಾನಲ್ಲಪ್ಪ, ಸಮಾಜ ಮಾಡಿ ಹಾಕ್ತಾ ಇದೆ ನೋಡಿ, ಸಮಾಜ ಹ್ಯಾಶ್ ಟ್ಯಾಗ್ ಮಾಡಿ ಉಗಿತಾ ಇದೆ ನಿಮ್ಮನ್ನ.
ಏಯ್ ಹೋಗಿಲಿ ಬಿಡಲೇ ಕುತ್ಕೊಳ್ಳ ಅಜ್ಜಿ, ನನ್ನ ಹತ್ರ ಮಾತಾಡಕ್ ಬರ್ಬೇಡ ನೀನು. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ.
ನಾನು ಮರ್ಯಾದೆ ಕೊಡ್ತಾ ಇದ್ದೀನಿ, ನಾನೆಲ್ಲಿ ಮರ್ಯಾದೆ ತೆಗಿತಾ ಇದ್ದೀನಿ ರಂಗನಾಥ್ ಭಾರದ್ವಾಜ್? ಅವಾಚ್ಯ ಶಬ್ದಗಳನ್ನ ಬಳಸ್ತಾ ಇರೋದು ಯಾರು? ಅವಾಚ್ಯ ಶಬ್ದಗಳನ್ನ ಬಳಸ್ತಾ ಇರೋದು ಯಾರು ರಂಗನಾಥ್ ಭಾರದ್ವಾಜ್?
ಗೋಮುಖ ವ್ಯಾಘ್ರ ಅಂತ ಹೇಳಿ
ಇನ್ನೇನು ನಿಮ್ಮ ಸ್ವಭಾವ, ನಿಮ್ಮ ಗೊತ್ತಲ್ಲ ಆದ ತಕ್ಷಣ ನಿಮಗೆ ಸಿಟ್ಟು ಬರ್ತದ
ನಾಗೇಂದ್ರಾಚಾರ್ಯ ಗಾಂಚಿಲಿಗೆ ಬಿಟ್ಬಿಡ್ಬೇಕು ಪತ್ರಕರ್ತರ ಹತ್ರ.
ರೀ? ಅಯ್ಯೋ, ಏನ್ ನೀವ್ ಏನ್ ಮಾಡ್ತೀರ್ರಿ? ಅಯ್ಯೋ, ಏನ್ ನೋಡಿ, ಒಂದ್ ಮಾತು ಹೇಳ್ತೀನಿ, ನಾವು ಸತ್ಯದ ಮಾರ್ಗದೊಳಗಿದ್ದೇವೆ.
ಏ ನಾನ್ ನಿಮ್ಗೇನು ಮಾಡಕ್ಕಾಗಲ್ಲ,
ನಾನು ಸತ್ಯದ ಮಾರ್ಗದೊಳಗಿದ್ದಾಗ ನಮಗೆ ಯಾವ ಭಯವೂ ಇಲ್ಲ, ನಮಗೆ ಪ್ರಾಣ ಭಯವೂ ಇಲ್ಲ, ನಮಗೆ ಯಾವ ಭಯವೂ ಇಲ್ಲ. ಏನ್ ನೋಡಿ
ಆಚಾರ್ಯ ಆಚಾರ್ಯ ಸೀಸನ್ ಗೋಮುಖ ವ್ಯಾಘ್ರ ಅಂತ ಪದೇ ಪದೇ ಬಳಸಿದರೆ ಹುಡುಕ ಮುಂದೆ ಕಪಾಲ್ ಕೊಡ್ಬೇಕು. Be careful,
sir, ಧೈರ್ಯ ಇದ್ರೆ ಬನ್ನಿ.
be careful. ಏ ನಾಗೇಂದ್ರಾಚಾರ್ಯ, ಅದೇನ್ ಕಿತ್ಕೊಂತ ಕಿತ್ಕೊಳ್ಳಲ್ಲ ಮಗನ ಕಿತ್ಕೊಳ್ಳಲ್ಲ.
TV9 Ranganath Bharadwaj ಅವರಿಗೆ ವಿಷ್ಣುದಾಸ್ ನಾಗೇಂದ್ರ ಶರ್ಮಾ ಅವರು ಹೇಳ್ತಾರೆ, ನೀವು ಪತ್ರಿಕೋದ್ಯಮಕ್ಕೆ ಅಪಚಾರ ಮಾಡ್ತಾ ಇದ್ದೀರಿ ರಂಗನಾಥ್ ಅವರೇ, ರಂಗನಾಥ್ ಭಾರದ್ವಾಜ್ ಅವರೇ ಅಂತ ಹೇಳ್ತಾರೆ.
ರಂಗನಾಥ್ ಭಾರದ್ವಾಜ್ ಮತ್ತು ನಾಗೇಂದ್ರ ಶರ್ಮರ ನಡುವೆ ನಡೆದಂತಹ ಈ ಸಂಭಾಷಣೆಯ ತುಣುಕುಗಳನ್ನ ನೀವು ಕೇಳಿದ್ರಿ. ಪತ್ರಿಕೋದ್ಯಮವನ್ನ ಉಳಿಸಿ ಉಳಿಸಿ, ಸ್ವತಂತ್ರ ಏನು ಸಂವಿಧಾನ ಕೊಟ್ಟಿರುವ ಸ್ವತಂತ್ರವನ್ನ ಬಳಸಿ ಉಳಿಸಿ ಅಂತೇಳಿ ಯಾಕೆ ಅಭಿಯಾನ ಮಾಡ್ತಾ ಇದ್ದೀವಿ ಅಂತಂದ್ರೆ, ನೀವು ಹೋಗ್ತಾ ಇರುವಂತಹ ದಾರಿ ಸರಿ ಇಲ್ಲ, ನಿಮ್ಮ ನಡೆಗಳು ಸರಿ ಇಲ್ಲ, ತಿದ್ದುಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ದೇಶದ ಒಬ್ಬ ಪ್ರಜೆಯಾಗಿ ನಿಮಗೆ ತಿಳಿ ಹೇಳುವಂತಹ ಸಣ್ಣ ಪ್ರಯತ್ನ ನನ್ನ ಕಡೆಯಿಂದ ಆಗ್ತಾ ಇದೆ, ನಿಮ್ಮ AKSHARA MEDIA ಕಡೆಯಿಂದ ಆಗ್ತಾ ಇದೆ. ಒಂದು ಕಾರ್ಯಕ್ರಮದ ವಿಚಾರವಾಗಿ ಭಗವಾನು ಏನೋ ಒಂದು ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟರು ಅಂತೇಳಿ ಅವರನ್ನ ಸ್ಟುಡಿಯೋಗೆ ಕರೆಸ್ಕೊಳ್ಳೋ ವಿಚಾರದಲ್ಲಿ ವಿಷ್ಣುದಾಸ್ ನಾಗೇಂದ್ರ ಶರ್ಮರವರಿಗೆ ಮೊದಲೇ ಫೋನ್ ಮಾಡಿ ನೀವು ಇದೇ ರೀತಿ ಮಾತನಾಡಬೇಕು ಅಂತ ಹೇಳಿ, ಅದಾದ ನಂತರ ಇವರು ಕತೆ, ಚಿತ್ರಕಥೆ, ಸಂಭಾಷಣೆ, ಸ್ಕ್ರಿಪ್ಟ್ ಎಲ್ಲವೂ ರೆಡಿ ಮಾಡ್ಕೊಳ್ತಾರೆ. ಇಂಥವರೇ ಪ್ರಶ್ನೆ ಮಾಡಬೇಕು, ಇಂಥವರೇ ಅಂತೇಳಿ ಆ ಸ್ಟುಡಿಯೋದಲ್ಲಿ ಸೆಟ್ ಮಾಡಿಕೊಂಡು ಅಲ್ಲಿ ಇವರ TRPಗೋಸ್ಕರವಾಗಿ ಇವರ ಚಾನಲ್ ನೋಡಬೇಕು, ಅದಕ್ಕೋಸ್ಕರವಾಗಿ ಇಂತಹದನ್ನೆಲ್ಲ ಮಾಡಕ್ಕೋಗಿ ಯಾರು ವಿಷ್ಣುದಾಸ್ ನಾಗೇಂದ್ರ ಶರ್ಮರವರ ಜೊತೆ ಹೀನಾಮಾನವಾಗಿ ಬಯಸ್ಕೊಂಡ್ರು. ಅವರ ತಪ್ಪುಗಳನ್ನ ಹೇಳಿದ್ರು. ಪತ್ರಿಕೋದ್ಯಮಕ್ಕೆ ಅಪಚಾರ ಅಂತ ಹೇಳ್ತಾರೆ ಅಂತಂದ್ರೆ ಎಲ್ಲಾ ಪತ್ರಕರ್ತರಿಗೂ ಅನ್ವಯಿಸುತ್ತಿದ್ದು, ಎಲ್ಲಾ ಪತ್ರಕರ್ತರಿಗೂ ಅನ್ವಯಿಸುತ್ತೆ. ಕನ್ನಡದಲ್ಲಿರುವಂತಹ ಬೆರಳೆಣಿಕೆಯಷ್ಟು ಚಾನೆಲ್ಗಳು, ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಇವತ್ತು ಒಬ್ಬ ಪತ್ರಕರ್ತನಾಗಿರುವವನು ರಾಜಕಾರಣಿಗಳನ್ನ ಪ್ರಶ್ನೆ ಮಾಡಬೇಕಾಗಿರೋದು, ರಾಜಕಾರಣಿಗಳು ಪತ್ರಕರ್ತರನ್ನ ಹಿಗ್ಗಾಮುಗ್ಗಾ ಜಾಡಿಸ್ತಾ ಇದ್ದಾರೆ. ಒಬ್ಬ ಸ್ಪೀಕರ್ ಆಗಿದ್ದಂತಹ ರಮೇಶ್ ಕುಮಾರ್ ಒಂದು ಸ್ಟುಡಿಯೋಗೆ ಬಂದು ಕಾಲಲ್ಲಿರುವುದನ್ನ ಕೈಯಲ್ಲಿ ತಗೊಳ್ತಾರೆ. ವಿಧಾನಸಭೆಯ ಅಧಿವೇಶನದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಧ್ಯಮಗಳನ್ನ ಹಂಗಿಸ್ತಾರೆ, ಕೀಟ್ಲೆ ಮಾಡ್ತಾರೆ, ಟಿಮ್ ಟಿಮ್ ಮಾಧ್ಯಮಗಳು ಅಂತಾರೆ. ಪತ್ರಕರ್ತರು ಯಾವ ಮಟ್ಟಿಗೆ ಕೈ ಚಾಚ್ತಾ ಇದ್ದಾರೆ, ಯಾವ ಮಟ್ಟಿಗೆ ಭಿಕ್ಷೆ ಬೇಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿಧಾನಸಭೆಯ ಅಧಿವೇಶನದಲ್ಲಿ ದಾಖಲೆ ಆಗುವಂತಹ ರೀತಿಯಲ್ಲಿ ಮಾತಾಡ್ತಾರೆ. ಇದೇ ಜಯನಗರದ ಶಾಸಕಿಯಾಗಿದ್ದಂತಹ ಸೌಮ್ಯ ರೆಡ್ಡಿ ಅವರು ಪತ್ರಕರ್ತರ ಎಲ್ಲ ಲೋಗಗಳ ಮುಂದೆ ಹೇಳ್ತಾರೆ, ನೀವು ಲಂಚ ತಗೊಳ್ಳೋದಿಲ್ವಾ, ನಿಮ್ಮ ತಾಯಾಣೆ ಹೇಳಿ ಅಂತ ಹೇಳ್ತಾರೆ. ರಮೇಶ್ ಜಾರಕಿಹೊಳಿ ಅವರು ಜಾಡಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಕುಮಾರಸ್ವಾಮಿಯವರು ಸುವರ್ಣ ವಾಹಿನಿಯ ಲೋಗೋ ಹಿಡ್ಕೊಂಡು ನೀವು ನಮ್ಮ ಹತ್ರ ಬರಬೇಡಿ ಅಂತ ಹೇಳ್ತಾರೆ. ಗಣಿದಡಿ ಜನಾರ್ದನ ರೆಡ್ಡಿ ಸುವರ್ಣ ವಾಹಿನಿಯನ್ನು ನೇರವಾಗಿ ಟಾರ್ಗೆಟ್ ಮಾಡ್ತಾರೆ. ಪವರ್ ಟಿವಿಯವರು ಒಂದು ಕಾರ್ಯಕ್ರಮ ಮಾಡೋದಕ್ಕೆ 3.5 ಲಕ್ಷ ರೂಪಾಯಿಯನ್ನ ಆಫರ್ ಮಾಡಿರೋದು ಬೆಳಕಿಗೆ ಬರುತ್ತೆ. ಈ ಎಲ್ಲವನ್ನೂ ನೋಡ್ತಾ ಇದ್ರೆ ಪತ್ರಕರ್ತರು ಯಾವ ಹಂತಕ್ಕೆ ಹೋಗ್ತಾ ಇದ್ದೀರಿ ನೀವು? ಇದೇ ವಿಷ್ಣುದಾಸ್ ನಾಗೇಂದ್ರಾಚಾರ್ ಅವರು ಮಾತನಾಡುವಂತಹ ಸಮಯದಲ್ಲಿ ಇದೇ ರಂಗನಾಥ್ ಭಾರದ್ವಾಜ್ ಅವರು ಬಳಸಿರುವಂತಹ ಭಾಷೆ ಯಾವ ರೀತಿ ಇದೆ?
ಎಂತೆಂತಹ ಭಾಷೆಗಳನ್ನ ಬಳಸಿದ್ದಾರೆ. ಸುಸಂಸ್ಕೃತರು ಮಾತನಾಡುವಂತಹ ಭಾಷೆ ಇದು, ಬಳಸುವಂತಹ ಭಾಷೆ ಇದು. ಹೋಗಲೋ ಅದು ಇದು ಇದು ಏನ್ ಕಿತ್ಕೊಳ್ತೀಯ, ಏನ್ ಮಾಡ್ಕೊಳ್ತೀಯ ಎಲ್ಲವನ್ನು ನೀವು ಕೇಳಿದ್ದೀರಿ. ಇದು ಒಬ್ಬ ಸುಸಂಸ್ಕೃತ ಪತ್ರಕರ್ತ ಮಾತನಾಡುವಂತಹ ಮಾತುಗಳ, ಒಬ್ಬ ಮಾರ್ಗದರ್ಶಿ ಪತ್ರಕರ್ತ ಮಾತನಾಡುವಂತಹ ಮಾತುಗಳ? ಬದಲಾವಣೆ ಆಗ್ಬೇಕಲ್ಲ, ಬದಲಾವಣೆ ಆಗ್ಬೇಕಲ್ಲ. ಒಬ್ಬ ಪತ್ರಕರ್ತ ಅಂತಂದ್ರೆ ಯಾವ ಜವಾಬ್ದಾರಿ ಇರುತ್ತೆ ಅವರಿಗೆ? ಜನರ ಧ್ವನಿ ಆಗ್ಬೇಕು. ಇಲ್ಲಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋದಲ್ಲ, ಇಲ್ಲಿ ಕತೆ ಚಿತ್ರಕಥೆ ಬರೆಯೋದಲ್ಲ, ಇಲ್ಲಿ ಆಡಿಯನ್ಸ್ಗಳನ್ನ ಇವರೇ ಸೆಲೆಕ್ಟ್ ಮಾಡಿ ಕೂರಿಸೋದಲ್ಲ, ಇವರೇ ಪ್ರಶ್ನೆ ಮಾಡೋದಲ್ಲ, ಇವರೇ ಎಡಿಟ್ ಮಾಡೋದಲ್ಲ. ಜನರ ಮುಂದೆ ಹೋಗಿ ಜನರ ಕಷ್ಟಗಳನ್ನ ಮೈಕ್ ಇಟ್ಕೊಂಡು ಅಲ್ಲಿ ಲೋಗೋ ಇಟ್ಕೊಂಡು ಪ್ರಶ್ನೆ ಮಾಡಬೇಕು. ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷಗಳನ್ನ, ಕಾರ್ಯಾಂಗ ವ್ಯವಸ್ಥೆಯ ಭ್ರಷ್ಟಾಚಾರದ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡಬೇಕು. ಅದು ನಿಮ್ಮ ಕರ್ತವ್ಯ. ನೀವು ಮಾಡ್ತಾ ಇರೋದೇನು? ರಾಜಕೀಯ ಪಕ್ಷಗಳನ್ನ ಓಲೈಸೋದಕ್ಕೆ, TRPಗಳನ್ನ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ, ದುಡ್ಡು ಹಣಕ್ಕೋಸ್ಕರವಾಗಿ ನಿಮ್ಮತನವನ್ನ ನೀವು ಮಾರ್ಕೊಳ್ತಾ ಇದ್ದೀರಾ ಅಂತಂದ್ರೆ ಒಬ್ಬ ಪ್ರಜೆಯಾಗಿ ನಾವು ಪ್ರಶ್ನೆ ಮಾಡ್ಬೇಕಲ್ಲ. ಸಂವಿಧಾನ, ಡಾಕ್ಟರ್ BR Ambedkar ಕೊಟ್ಟಿರುವಂತಹ ಸಂವಿಧಾನವನ್ನ, ಅಲ್ಲಿ ಕೊಟ್ಟಿರುವಂತಹ 4ನೇ ಅಂಗದ ಸ್ಥಾನಮಾನವನ್ನ ನೀವು ಯಾವ ರೀತಿ ಬಳಸ್ಕೊಳ್ತಾ ಇದ್ದೀರಾ ಅದನ್ನ ಒಬ್ಬ ಪ್ರಜೆಯಾಗಿ ಪ್ರಶ್ನೆ ಮಾಡ್ಬೇಕಲ್ಲ. ಒಬ್ಬ ವಿಷ್ಣುದಾಸ್ ನಾಗೇಂದ್ರ ಶರ್ಮಾ ಮಾತನಾಡಿರುವಂತಹ ವಿಚಾರ, ಅವರಿಬ್ಬರು ಮಾತನಾಡಿರುವಂತಹ ಕಾನ್ವರ್ಸೇಷನ್ ಅನ್ನು ನೀವು ನೋಡಿದ್ರೆ ಯಾವ ರೀತಿಯಾಗಿ ಒಬ್ಬ ಪತ್ರಕರ್ತ ತಮ್ಮ ಸ್ಥಿಮಿತವನ್ನ ಕಳೆದುಕೊಂಡು ಪ್ರೀ ಪ್ಲಾನ್ ಮಾಡಿಕೊಂಡು ಇಲ್ಲಿ ದಾರಿ ತಪ್ಪುವಂತಹ ಕೆಲಸಕ್ಕೆ ನಾಗೇಂದ್ರ ಶರ್ಮಾ ಅವರು ಕೇಳಿದಂತಹ ಗೋಮುಖ ವ್ಯಾಘ್ರ ನೋಡಿ ಎಂತಹ ಪದವನ್ನ ಬಳಸಿದ್ದಾರೆ. ನಾಗೇಂದ್ರ ಶರ್ಮಾ ಅವರು ಒಬ್ಬ ಪತ್ರಕರ್ತನಿಗೆ ಬಳಸಿದಂತಹ ಪದ ಗೋಮುಖ ವ್ಯಾಘ್ರ ಅಂತೇಳಿ. ಅದನ್ನ ಪ್ರಶ್ನೆ ಮಾಡಿದಕ್ಕೆ ಅವರಿಗೆ ಫೋನ್ ಮಾಡಿ ಅವರು ಬಳಸಿದಂತ ಅವ್ಯಾಚ ಶಬ್ದಗಳು ಯಾವ್ದ್ಯಾವ್ದು ಕೇಳಿಸ್ಕೊಂಡ್ರಲ್ಲ. ಯೋಚನೆ ಮಾಡಿ, ನೀವು ಈ ದೇಶದ ಪ್ರಜೆಗಳು, ನೀವು ಕಟ್ಟುತ್ತಿರುವಂತಹ ಟ್ಯಾಕ್ಸ್, ನೀವು ಕಟ್ಟುತ್ತಿರುವಂತಹ ತೆರಿಗೆ ಹಣದಿಂದ ಈ ಏನು ರಿಜಿಸ್ಟರ್ಡ್ ಪತ್ರಿಕೆಗಳಿಗೆ ಜಾಹೀರಾತು ಕೊಡುವಂಥದ್ದು, ರಿಜಿಸ್ಟರ್ಡ್ ಇವರುಗಳಿಗೆ ಸ್ಯಾಟಲೈಟ್ ಚಾನೆಲ್ಗಳಿಗೆ ಜಾಹೀರಾತು ಕೊಡುವಂಥದ್ದು ನೀವು ಕೊಟ್ಟಿರುವಂತಹ ತೆರಿಗೆ ಹಣದಿಂದ, ನೀವು ಕೊಡ್ತಾ ಇರುವಂತಹ ತೆರಿಗೆ ಹಣದಿಂದ ಇವರು ಜಾಹೀರಾತುಗಳಲ್ಲಿ ಚಾನೆಲ್ಗಳು ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಜನರು ಪ್ರಶ್ನೆ ಮಾಡಬಾರ್ದ? ನಮ್ಮ ಹಣದಿಂದ ನೀವು ಚಾನೆಲ್ ನಡೆಸ್ತಾ ಇದ್ದೀರಿ, ನಮ್ಮ ಕೊಟ್ಟಿರುವ ನಾವು ಕೊಡುವಂತಹ ಜಾಹೀರಾತಿನಿಂದ ಚಾನೆಲ್ ನಡೆಸ್ತಾ ಇದ್ದೀರಿ, ನೀವು ಮಾಡ್ತಾ ಇರುವಂತಹ ತಪ್ಪುಗಳನ್ನ ನಾವು ಪ್ರಶ್ನೆ ಮಾಡಬಾರ್ದ? ಪತ್ರಿಕೆಗಳು ಇವತ್ತು ಯಾವ ರೀತಿ ಆಗಿದೆ? ಮುಖಪುಟದಲ್ಲಿ ಜಾಹೀರಾತುಗಳು, ತಪ್ಪು ತಪ್ಪು ಸಂದೇಶಗಳನ್ನ ಕೊಡುವಂಥದ್ದು. ನೀವು ಯಾವತ್ತು ಬದಲಾವಣೆ ಆಗ್ತೀರಿ? ಒಬ್ಬ ಪತ್ರಕರ್ತ ಪತ್ರಿಕೆಯೇ ನಡೆಸದೆ ವರ್ಷಕ್ಕೆ 2.5 ಕೋಟಿ ರೂಪಾಯಿ ಜಾಹೀರಾತು ತಗೊಳ್ತಾ ಇದ್ದಾನೆ. ಬಹಳಷ್ಟು ಪತ್ರಿಕೆಗಳು ಇವತ್ತು ಪತ್ರಿಕೆಗಳೇ ನಡೆಸ್ಕೊಳ್ತಾ ಸರ್ಕಾರಕ್ಕೆ ಮೋಸ ಮಾಡ್ತಾ ಜನರ ತೆರಿಗೆ ಹಣದಿಂದ ಜಾಹೀರಾತುಗಳನ್ನ ತಗೊಳ್ತಾ ಇರುವಂತದ್ದು. ಹಾಗಾದ್ರೆ ಯಾವ ಕ್ಷೇತ್ರದಲ್ಲಿ ನ್ಯಾಯ ಇದೆ? ಬೇಲಿ ಎದ್ದು ಹೊಲ ಮೇಯ್ತಾ ಇದೆಯಲ್ಲ, ನಿಜಕ್ಕೂ ಈ ರಂಗನಾಥ್ ಭಾರದ್ವಾಜ್ ಅವರು ಮತ್ತು ವಿಷ್ಣುದಾಸ್ ನಾಗೇಂದ್ರ ಶರ್ಮರವರ ನಡುವೆ ನಡೆದಂತಹ ಈ ಸಂಭಾಷಣೆ ಇದೆಯಲ್ಲ, ಇದು ನಿಜಕ್ಕೂ ಒಬ್ಬ ವಿದ್ಯಾವಂತ ಪತ್ರಕರ್ತ ಮಾತನಾಡುವಂತಹ ಮಾತುಗಳಲ್ಲ. ಸ್ನೇಹಿತರೆ, ಪತ್ರಕರ್ತರು ದಾರಿ ತಪ್ಪಿದ್ದಾರೆ. ಆ ತಪ್ಪಿರುವ ದಾರಿ, ಅವರ ದಾರಿ ತಪ್ಪಿರುವುದನ್ನ ಸರಿದಾರಿಗೆ ತರುವಂತಹ ಸಣ್ಣ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ನಿಮ್ಮ AKSHARA MEDIA ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಬೋದು, ಸಹಕಾರ ಕೊಡ್ಬೋದು ಅಂದ್ರೆ ಖಂಡಿತ ಮಾಡ್ಕೊಳ್ಳಿ. ನಮಸ್ತೆ.